गजबे है, अलग भौकाल है यहाँ पर। वो वो वो।
ಬಂಧುಗಳೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ಯಾರು ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಈ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಸುಶೀಲ್ ಮೀನಾ. ಸೊ ಈ ಹುಡುಗಿ ಕೇವಲ ಹದಿಮೂರು ವರ್ಷ, ತುಂಬ ಇನ್ಸ್ಟಾಗ್ರಾಮ್ನಲ್ಲಿ ಈಕೆಯ ಒಂದು ವಿಡಿಯೋಗಳು ಕೂಡ ತುಂಬ ವೈರಲ್ ಆಗ್ತಿದೆ. ಅಂದರೆ ಸುಮಾರು ಮಿಲಿಯನ್ ಮಿಲಿಯನ್ಸ್ ಕಡೆ ವ್ಯೂ ಆಗ್ತಾ ಕೂಡ ವ್ಯೂ ಆಗ್ತಾ ಇದೆ. ಸೊ ಯಾರು ಈ ಹುಡುಗಿ, ಏನು ಮತ್ತು ಏನಕ್ಕೆ ಈ ಹುಡುಗಿ ಬಗ್ಗೆ ಇಷ್ಟು ಮಾತಾಡ್ತಿದ್ದೀನಿ ಅಂತ ಅಂದರೆ, ಸೊ ಅದಕ್ಕೊಂದು ಕಾರಣ ಇದೆ. ಇತ್ತೀಚೆಗೆ ನೋಡಿದ್ದೀರಾ ನೀವು, ವುಮೆನ್ಸ್ ಲೀಗ್ ಕ್ರಿಕೆಟ್ ಅಂದರೆ ಈ I P L ಅಂತ ಏನಿದೆಯಲ್ಲ, ಸೊ ಅದು ಇಂಡಿಯನ್ ಪ್ರೀಮಿಯರ್ ಲೀಗ್ ವುಮೆನ್ಸಲ್ಲಿ ಕೋಟಿ ಕೋಟಿಗೆ ಕೆಲವೊಂದು ಜನಗಳು ಸೇಲ್ ಆಗಿದ್ದಾರೆ. ಹಾಗೆ ಆರ್ ಸಿ ಬಿ ಟೀಮಲ್ಲಿ ಕೂಡ ನಮ್ಮ ಸ್ಮೃತಿ ಮಂದಾನ ಮತ್ತು ನಮ್ಮ ಏಕೈಕ ಕನ್ನಡತಿ ಸೊ ಶ್ರೇಯಾಂಕ ಪಾಟೀಲ್ ಕೂಡ ಇದ್ದಾರೆ. ಸೊ ಇವ್ರ ಬಗ್ಗೆ ಹೇಳುವಂಥ ಮಾತು ಏನಿಲ್ಲ. ಇತ್ತೀಚೆಗೆ ವೈಫಲ್ಯಗಳು ಅಂದರೆ ಸಿಕ್ಕಾಪಟ್ಟೆ ನಡೀತಿದೆ. ಯಾವುದೇ ಒಂದು ಇವತ್ತುವರೆಗೂ ಕೂಡ I C C ಚಾಂಪಿಯನ್ನ ಒಂದು ಕಪ್ಪು ಕೂಡ ನಮ್ಮ ಇಂಡಿಯಾ ವುಮೆನ್ಸ್ ಟೀಮ್ನಲ್ಲಿ ಇಲ್ಲ. ಕಾರಣಗಳು ಏನಂತಲೇ ಗೊತ್ತಾಗ್ತಿಲ್ಲ. ಘಟಾನುಘಟಿಗಳು, ಬ್ಯಾಟ್ಸ್ಮನ್ಗಳು, ಬೌಲರ್ಗಳು ಎಲ್ಲರೂ ಕೂಡ ಇದ್ದಾರೆ ನಮ್ಮ ವುಮೆನ್ಸ್ ಟೀಮ್ನಲ್ಲಿ. ಸೊ ಜುಲನ್ ಗೋಸ್ವಾಮಿ ಅಂತ ಕೂಡ ಇದ್ದರು, ಸೊ ತುಂಬ ಚೆನ್ನಾಗಿದ್ರು, ಬಟ್ ರಿಟೈರ್ಡ್ ಆಗಿದ್ದಾರೆ. ಮಿಥಾಲಿ ರಾಜ್ ಕೂಡ ಇದ್ದರು, ಅವರು ರಿಟೈರ್ಡ್ ಆಗಿದ್ದಾರೆ. ಇತ್ತೀಚೆಗೆ ಯಂಗೆಸ್ಟ್ ಪ್ಲೇಯರ್ಗಳು ಕೂಡ ಇದ್ದಾರೆ. ನೋಡಿದ್ರಿ ಅಲ್ವಾ? ಆಕೆ ಸುಶೀಲ್ ಮೀನಾ ಅನ್ನೋ ಒಂದು ಈ ಬಾಲಕಿ ಇದ್ದಾಳಲ್ಲ, ಸೊ ಅವಕಾಶಗಳನ್ನ ಮಾಡಿಕೊಡಿ. ಇಂಡಿಯಾದಲ್ಲಿ ಎಂತೆಂಥವ್ರಿಗೂ ಕೂಡ ಅವಕಾಶ ಸಿಕ್ಕಿದೆ. ಸತತ ವೈಫಲ್ಯ ಎದುರಿಸಿದಾರಂತ ಶೇಫಾಲಿ ವರ್ಮಾ ಅವ್ರಿಗೇನೆ ಕೂಡ ಅವಕಾಶಗಳನ್ನ ಕೊಡ್ತಿರೋ ಈ ಬಿ ಸಿ ಸಿ ಐ ಹೊಸ ಮುಖಗಳಿಗೆ ಯಾಕೆ ಮಣೆ ಹಾಕಬಾರ್ದು ಅನ್ನೋದು ನನ್ನೊಂದು ಚಿಕ್ಕ ಮನವಿ. ಸ್ನೇಹಿತರೆ, ನೀವು ನೋಡ್ತಾ ಇರೋಂಥ ಈ ವಿಡಿಯೋ ಏನಿದೆಯಲ್ಲ, ಸೊ ಅದರಲ್ಲಿ ಈ ಸುಶೀಲ್ ಮೀನಾ ಮತ್ತು ಅವರ ಒಂದು ಅಮಿಲಿಯಾ ಈಶ್ವರ್ ಮತ್ತು ಆಶಾ ಮೀನಾ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಅಲ್ಲಿ ಹೋಗಿ ನೋಡಿ. ನಾನು ಬರೀ ಸುಶೀಲ್ ಮೀನಾ ಅನ್ನೋ ಒಂದು ಚಿಕ್ಕ ಬಾಲಕಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆದರೆ ಈ ಅಮಿಲಿಯಾ ಈಶ್ವರ್ ಅನ್ನೋ ಒಬ್ಬ ಶಿಕ್ಷಕ, ಕೋಚ್ ಅಂದರೆ ಕ್ರಿಕೆಟ್ ಕೋಚ್ ಆಗಿರ್ಬೋದು, ಇಲ್ಲ ಅಂದರೆ ಅವ ಶಿಕ್ಷಣದ ಶಿಕ್ಷಕ ಕೂಡ ಆಗಿರ್ಬೋದು. ಸೊ ತುಂಬಾ ಟ್ಯಾಲೆಂಟ್ ಇರುವಂಥ ಮಕ್ಕಳುಗಳನ್ನ, ಪ್ರತಿಭೆಗಳನ್ನ ಹೊರಗಡೆ ತರ್ತಿದ್ದಾರೆ. ಹಾಗೇ ಅವರು ಸಿಕ್ಕಾಪಟ್ಟೆ ಕ್ರಿಕೆಟ್ ಆಸಕ್ತಿ ಹೊಂದಿರುವಂಥ ಹೆಣ್ಮಕ್ಳಿಗೆ ಕೋಚಿಂಗ್ ಕೂಡ ಕೊಡ್ತಿದ್ದಾರೆ. ಬರೀ ನಾನು ಇವತ್ತು ಸುಶೀಲ್ ಮೀನಾ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆದರೆ ಹೆಸರು ಗೊತ್ತಿಲ್ಲದಂಥ ಅನೇಕ ಹೆಣ್ಮಕ್ಳು ಕೂಡ ಅಲ್ಲಿ ತರಬೇತಿಯನ್ನು ಪಡೀತಿದ್ದಾರೆ. ಅವರಿಗೆ ಈ ಇಂಡಿಯಾ ಏನಿದೆಯಲ್ಲ ಒಂದು ಅಂಡರ್ ನೈನ್ಟೀನ್ ಅಂತ ಇದೆಯೋ ಪ್ರತಿಭೆ, ಮೊದಲನೇ ಬಾರಿ ಯಾವುದರಲ್ಲಿ ಅವಕಾಶ ಸಿಗುತ್ತೆ ಇಂಡಿಯಾದಲ್ಲಿ, ಆ ಬಾಗಿಲು ಆ ಮ ಹೆಣ್ಮಕ್ಳಿಗೆ ತಗಿಲಿ ಅನ್ನೋದೇ ನನ್ನ ಆಸೆ. ಸೊ thank you ಇಷ್ಟೊತ್ತು ನನ್ನ ವೀಡಿಯೋಗಳನ್ನ ನೋಡಿದ್ದಕ್ಕೆ. ಆದಷ್ಟು ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಯಾಕಪ್ಪ ಇವನು ವುಮೆನ್ಸ್ ಕ್ರಿಕೆಟ್ ಬಗ್ಗೆ ಇಷ್ಟೊಂದು ಮಾತಾಡ್ತಿದ್ದಾನೆ ಅಂತ ಅಂದರೆ, ಸೊ ಸುಶೀಲ್ ಮೀನಾ ಕೇವಲ ಹದಿಮೂರು ವರ್ಷ, ಆಕೆ ರಾಜಸ್ಥಾನದ ಒಂದು ಪತರ್ಗರ್ ಅನ್ನೋ ಒಂದು ಗ್ರಾಮದ ಹುಡುಗಿ ಅನಿಸುತ್ತೆ. ಸೊ ಅದು ಅಮಿಲಾ ಈಶ್ವರ್ ಅನ್ನೋ ಒಂದು, ಅವರು ನನ್ನ ಪ್ರಕಾರ ಗೊತ್ತಿಲ್ಲ ಯಾರು ಅಂತ ಹೇಳಿ, ಅವರೊಬ್ಬ ಕ್ರಿಕೆಟ್ ಕೋಚ್ ಇರ್ಬೋದು, ಇಲ್ಲ ತನ್ನ ಸರ್ಕಾರಿ ಶಾಲೆಯ ಒಬ್ಬ ಶಿಕ್ಷಕ ಕೂಡ ಇರ್ಬೋದು ಅನಿಸುತ್ತೆ. ಈಕೆ ಬಂದು ರಾಜಸ್ಥಾನದವಳು, ತುಂಬ ಕಡು ಬಡತನದಿಂದ ಬಂದಂಥ ಹುಡುಗಿ ಅಂತಲೂ ಕೂಡ ಕಾಣ್ತಿದೆ. ಆ ಹುಡುಗಿ ತುಂಬ ಅಂದರೆ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಆಗಿ ತುಂಬ ಹೆಸರುಗಳನ್ನ ಕೂಡ ಮಾಡ್ತಿದ್ದಾಳೆ. ವೈಭವ್ ಸೂರ್ಯವಂಶಿ ಅಂತ ಹೇಳಿ ಬಿಹಾರದ ಒಂದು ಹುಡುಗ ಇತ್ತೀಚೆಗೆ I P ಎಲ್ನಲ್ಲಿ ಒಂದೂವರೆ ಕೋಟಿಗೆ ರಾಜಸ್ಥಾನದ ಕೂಡ ಒಂದೂವರೆ ಕೋಟಿನೂ ಮೀನ್ಸ್ ಸ್ವಲ್ಪ ಗೊತ್ತಿಲ್ಲ ಎಷ್ಟಕ್ಕೆ ಅಂತ ಹೇಳಿ ಸೇಲ್ ಆಗ್ತಾನೆ ರಾಜಸ್ಥಾನ ಪರ. ಇವತ್ತು ಅಂಡರ್ ನೈನ್ಟೀನಲ್ಲೂ ಕೂಡ ಆಡಿದ್ದಾನೆ, ಏಷ್ಯಾ ಕಪ್ನಲ್ಲೂ ಕೂಡ ಚೆನ್ನಾಗಿ ಆಡಿದ್ದಾನೆ. ಆ ಹುಡುಗ ಹದಿಮೂರು ವರ್ಷಕ್ಕೆ I P ಎಲ್ನಲ್ಲಿ ಸೆಲೆಕ್ಟ್ ಆಗ್ತಿದ್ದಾನೆ ಅಂತ ಅಂದರೆ, ನಾನು ಹೇಳುವಂಥ ಮಾತುಗಳು ಏನಿದ್ರೆ, ಈ ಹುಡುಗಿಗೆ ಒಂದು ಅವಕಾಶ ಏನು ಕೊಡಬಾರ್ದು? ಆಕೆ ಒಂದೊಂದು ಕೂಡ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೈ ರೋಮಾಂಚನವಾಗುತ್ತದೆ. ಅವಳ ಪ್ರತಿ ಒಂದು ವಿಡಿಯೋ ನೋಡಿ ಆಕಿ ಬರುವಂಥ ದಾರಿ ಇದೆಯಲ್ಲ, ಆಕಿ ಬಂದು ಸ್ಪೀಡ್ ಮಾಡ್ತಿದ್ರೆ ನನ್ನ ಒಂದು ಕ್ಷಣ ಹೆಂಗೆ ಅನ್ಸುತ್ತೆ ಅಂದರೆ ಜುಲಾನ್ ಗೋಸ್ವಾಮಿ ಅವ್ರನ್ನ ನೋಡ್ದಂಗೆ ಆಗುತ್ತೆ. ತುಂಬ ಸ್ಪೀಡ್ ಬೌಲರ್ ಆಗಿ ವ ಆಕಿ ಬೌಲ್ ಕೂಡ ಮಾಡ್ತಾಳೆ. ಭಾರತದ ಈ ಹೆಂಗೆಷ್ಟು ಪ್ಲೇಯರ್ಗಳು ಏನಿದ್ದಾರಲ್ಲ, ಅವರು ಎಲ್ಲದರಲ್ಲೂ ವಿಫಲವಾಗ್ತಿದ್ದಾರೆ. ಆಲ್ಮೋಸ್ಟ್ ಆಲ್ ನಾನು ನೋಡಿದ್ರೆ ಮಟ್ಟಿಗೆ ಹರ್ಮನ್ ಪ್ರೀತ್ ಕೌರ್ ಕೂಡ ಒಬ್ಬ ಇಂಡಿಯನ್ನ ವುಮೆನ್ಸ್ ಟೀಮ್ನ ಕ್ಯಾಪ್ಟನ್ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆದರೆ ಸತತ ವೈಫಲ್ಯಗಳನ್ನ ತುಂಬ ಎದುರಿಸಿದ್ದಾರೆ. ಹಾಗೆ ಇತ್ತೀಚೆಗೆ ನೋಡಿದಿರ, ಚಾಮ್ I C ಸಿಯ ಒಂದೇ ಒಂದು ಕಪ್ಪು ಕೂಡ ಇಂಡಿಯಾದ ಪಾಲಾಗಿಲ್ಲ. ಕಾರಣ ಏನಿರ್ಬೋದು, ಏನು ಕಾಡ್ತಿಲ್ಲ ಅನ್ನೋದನ್ನೇ ಒಂದು ಗೊತ್ತಾಗ್ತಿಲ್ಲ. ಇವತ್ತು ಬಲಿಷ್ಠ ಟೀಮಾಗಿ ಆಸ್ಟ್ರೇಲಿಯಾ ಕೂಡ ತುಂಬ ಕಪ್ಪುಗಳನ್ನ ಗೆಲ್ತಿದೆ. ಆ ವುಮೆನ್ಸ್ ಕೂಡ ನೋಡಿದ್ರೆ ಮೈ ರೋಮಾಂಚನವಾಗ್ತದೆ. ಅವರು ಒಂದೊಂದು ಬಾಲುಗಳು ಕೂಡ ಎತ್ತರೆ ನನಗೆ ಈ ಮಿಚೆಲ್ ಸ್ಟಾರ್ಕ್, ಪ್ಯಾಟ್ ಕಮಿನ್ಸ್ ಅವರ ಇದರಲ್ಲೇ ಕೂಡ ನನಗೆ ನೆನಪಾಗ್ತಾರೆ ಎಲ್ಲರೂ ಕೂಡ. ತುಂಬ ಚೆನ್ನಾಗಿ ಅದ್ಭುತವಾಗಿ ಆಡ್ತಿದ್ದಾರೆ. ಅವ್ರನ್ನ ಬಿಟ್ಟರೆ ಇನ್ನು ಇದೇ ಇಂಗ್ಲೆಂಡ್ ಕೂಡ ವುಮೆನ್ಸ್ ಟೀಮಲ್ಲಿ ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆದರೆ ಇಂಡಿಯಾ ಏನಕ್ಕೆ ಸತತವಾಗಿ ವೈಫಲ್ಯವನ್ನು ಎದುರಿಸಿದೆ? ಇತ್ತೀಚೆಗೆ ನೋಡ್ಬೋದು, ಈಗ ಮೊನ್ನೆ ನಡೆದಂಥ ವೆಸ್ಟ್ ಇಂಡೀಸ್ ಟಿ ಟ್ವೆಂಟಿ ಸರಣಿಯಲ್ಲಿ ಸ್ಮೃತಿ ಮಂದಾನ ಆಕೆ ಒಬ್ಳು ಬಿಟ್ಟರೆ ನನ್ನ ಪ್ರಕಾರ ಯಾರೂ ಆಡ್ತಿಲ್ಲ. ಶೆಫಾಲಿ ವರ್ಮಾ ಕೇವಲ ಚಿಕ್ಕ ಇನ್ನು ಅಂಡರ್ ನೈನ್ಟೀನ್ ಟ್ವೆಂಟಿ ಇರ್ಬೋದು ಅನಿಸುತ್ತೆ. ಸೊ ಆಕೆ ಸ್ಟಾರ್ಟಿಂಗ್ ಬಂದಾಗ ತುಂಬ ಹಬ್ಬರಿಸಿದಂಥ ಹುಡುಗಿ, ಫ್ಯೂಚರಲ್ಲಿ ತುಂಬ ನನ್ನ ಪ್ರಕಾರ ಒಳ್ಳೆ ಲೆವೆಲ್ಗೆ ವಿರಾಟ್ ಕೊಹ್ಲಿ ಸಮವಾಗಿ ಬರುವಂಥ ಹುಡುಗಿ ಆಗಿದ್ಲು. ಆದರೆ ಸತತ ವೈಫಲ್ಯದಿಂದ ಆಕೆಗೆ ಇನ್ನೂ ಅವಕಾಶಗಳನ್ನ ಕೂಡ ಮಾಡಿಕೊಡ್ತಿದ್ದಾರೆ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ ಅಂದ್ರೆ, ಏನಕ್ಕೆ ಈ ಸುಶೀಲ್ ಮೀನಾ ಅನ್ನೋ ಒಂದು ಹುಡುಗಿ ಆಯ್ಕೆ ಆಗಬೇಕು ಅನ್ನೋ ಒಂದು ಕಾರಣ ಅಷ್ಟೇ.
ಬರೀ ಈ ಸುಶೀಲ್ ಮೀನಾ ಅನ್ನೋ ಒಂದು ಚಿಕ್ಕ ಬಾಲಿಕೆ ಅಲ್ಲ, ಆ ಥರ ಅನೇಕ ಪ್ರತಿಭೆಗಳಿರೋದು ಇವತ್ತು ಅವಕಾಶಗಳು ಸಿಗದೇ ಯಾವುದೋ ಒಂದು ಪ್ರದೇಶಗಳಲ್ಲಿ ಗುಬ್ಬಚ್ಚಿಯಾಗಿ ಹಾಗೆ ಮರೆಯಾಗ್ಬಿಟ್ಟಿದ್ದಾರೆ. ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ಆದರೆ ಈ ಇಂಡಿಯನ್ ಅಂದರೆ ಈ ಬಿ ಸಿ ಸಿ ಐ ಏನಿದೆಯಲ್ಲ, ಒಂದು ಸರಿ ಆಯ್ಕೆ ಮಾಡಿ ಇಡೀ ಭಾರತದಲ್ಲಿ ನೂರ ಮೂವತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಇರುವಂಥ ಈ ಭಾರತದಲ್ಲಿ ಏನಕ್ಕೆ ಇದೇ ಕ್ರಿಕೆಟ್ ಟೀಮು ವಿಫಲವಾಗ್ತಿದೆ ಅನ್ನೋದು ಕೂಡ ನೀವು ಯೋಚನೆ ಮಾಡಬೇಕಾದಂಥ ವಿಷಯ. ಸೊ ಬಂಧುಗಳೇ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಸುಶೀಲ್ ಮೀನಾ ಇದ್ದಾಳಲ್ಲ, ಕೇವಲ ಹದಿಮೂರು ವರ್ಷದ ಬಾಲಕಿ ರೇ. ಒಂದು ಸರಿ ಅವಳು ವೀಡಿಯೋಗಳನ್ನ ನೋಡ್ರಿ, ಅಬ್ಬಬ್ಬಬ್ಬಬ್ಬ ಮೈ ರೋಮಾಂಚನ ಅನಿಸುತ್ತೆ. ಆ ಬೌಲಿಂಗ್ ಖತರ್ನಾಕ್ ಬೌಲಿಂಗು, ಲೆಫ್ಟ್ ಆರ್ಮ್ ಸ್ವಿಂಗ್ ಕೂಡ ಮಾಡ್ತಾಳೆ ಆಕೆ. ಅವಕಾಶಗಳನ್ನ ಕೊಡಬೇಕು ಇಂಥ ಪ್ರತಿಭೆಗಳಿಗೆ ಸಾವಿರಾರು ಇದೆ ರೀ. ಇವತ್ತು ಈಕೆ ಇನ್ಸ್ಟಾಗ್ರಾಮ್ನಲ್ಲಿ ವೈರಲ್ ಆದಂಥ ವೀಡಿಯೋಗಳನ್ನ ನೋಡಿ ನಾನು ನಿಮಗೆ ವೀಡಿಯೋನ ಮಾಡಿ ನಿಮ್ಮ ಮೂಲಕ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಸಾರಿ ನನ್ನ ಮೂಲಕ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಅಂದರೆ ಈ ವಿಡಿಯೋ ಕೂಡ ವೈರಲ್ ಆಯಿತು, ಅದರಿಂದ ಇವ್ರಿಗೆ ಗೊತ್ತಾಯಿತು. ವಿಡಿಯೋ ವೈರಲ್ ಆಗಿ ನನಗೆ ಎಷ್ಟೋ ಅನೇಕ ಪ್ರತಿಭೆಗಳು ಇವತ್ತು ಅವಕಾಶಕ್ಕಾಗಿ ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ. ಅವ್ರಿಗೆ ಸರಿಯಾದ ಒಂದು ತರಬೇತಿ ಇಲ್ಲ. ತರಬೇತಿ ಪಡ್ಕೋಬೇಕಂದ್ರೆ ದುಡ್ಡು ಬೇಕು, ಮನೆ ಪರಿಸ್ಥಿತಿ ಕೂಡ ತುಂಬ ಕಷ್ಟ ಇದೆ ಅಂತ ಅನೇಕ ಪ್ರತಿಭೆಗಳಿದ್ದಾವೆ. ತುಂಬ ಪ್ರತಿಭೆಗಳಿಗೆ, ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿಗೆ ಬಿ ಸಿ ಸಿ ಐ ಕೂಡ ಅವಕಾಶ ಮಾಡಿಕೊಡುತ್ತೆ ಅಂತ ಹೇಳಿ ನಾನು ನಂಬ್ಕೊಂಡಿದ್ದೀನಿ. ಸೊ ಈ ಬಿ ಸಿ ಸಿ ಐ ಅವರಿಗೆ ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಅಂದರೆ ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ ಅಂತ ಕೂಡ ನೀವು ಹೇಳ್ಬೋದು, ಆದರೆ ನಾನು ಹೇಳಿದಂಥ ಒಂದು ಮಾತುಗಳು ಕೂಡ ಯಾರಿಗಾದ್ರೂ ಕಿವಿ ಬಿದ್ದರೆ ಸೊ ಅವರು ಆ ಮಾಹಿತಿಗಳನ್ನ ಅವ್ರಿಗೆ ತಲುಪಿಸ್ತಾರೆ ಅನ್ನೋ ಒಂದು ಚಿಕ್ಕ ಆಸೆ ನನ್ನಲ್ಲಿ. ಸೊ ಅವಕಾಶನ ಮಾಡಿಕೊಡಿ. ಈ ಪ್ರತಾಪ್ಗರ್ ಅನ್ನೋ ಒಂದು ಗ್ರಾಮದ ಈ ಪುಟ್ಟ ಬಾಲಕಿ, ಸರ್ಕಾರಿ ಶಾಲೆ ರೀ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಸರ್ಕಾರಿ ಶಾಲೆಯ ಪುಟ್ಟ ಬಾಲಕಿ ಅದ್ಭುತ ಕನಸುಗಳನ್ನು ಕಟ್ಕೊಂಡಿದ್ದಾಳೆ. ಆಕೆ ಕ್ರಿಕೆಟ್ನಲ್ಲಿ ಮಹಾ ಸಾಧನೆ ಕೂಡ ಮಾಡ್ತಾಳೆ. ಸೊ ನನಗೆ ಇದ್ರ ಬಗ್ಗೆ ಎರಡನೇ ಡೌಟೇ ಇಲ್ಲ ರೀ, ಹಂಡ್ರೆಡ್ ಪರ್ಸೆಂಟ್ ಡೌಟ್ ಇಲ್ಲ. ಆಕೆ ತುಂಬ ಹೆಸರು ಕೂಡ ಮಾಡ್ತಾಳೆ. ಸೊ ಮಿಥಾಲಿ ರಾಜು, ಜೂಲಾನ್ ಗೋಸ್ವಾಮಿ ಅವರ ಸಾಲಿಗೆ ಈಕೆ ಕೂಡ ಸೇರ್ತಾಳೆ ಅನ್ನೋದು ಕೂಡ ನನ್ನ ಆಸೆಯಾಗಿದೆ. ಒಂದು ಸರಿ ಅವಕಾಶ ಮಾಡಿಕೊಡಿ. ವೈಭವ್ ಸೂರ್ಯವಂಶಿ ಹದಿಮೂರು ವರ್ಷ, ಅವನು ಕೂಡ ಆಯ್ಕೆಯಾಗಿದ್ದಾನೆ I P ಎಲ್ಗೆ ಅಂತಂದರೆ ಈಕೆ ಕೂಡ ಹದಿಮೂರು ವರ್ಷ. ಇವಳು ಏನಕ್ಕೆ ಬೇಡ ರೀ, ಅಂಡರ್ ನೈನ್ಟೀನಲ್ಲಿ ಆಯ್ಕೆ ಮಾಡಿಕೊಡಿ, ಅವಳಿಗೊಂದು ಅವಕಾಶ ಮಾಡಿಕೊಡಿ. ಸರ್ಕಾರಿ ಶಾಲೆ ಹುಡುಗಿರಿ, ಬಡವ್ರ ಮಗಳು, ಬೆಳೀಲಿ, ಅವಳಿಗೊಂದು ಅವಕಾಶ ಸಿಕ್ಕರೆ ಯಾವ ಲೆವೆಲ್ಗೆ ತನ್ನ ಅದ್ಭುತ ಪ್ರತಿಭೆನ ತೋರಿಸ್ತಾಳೆ ಅನ್ನೋದನ್ನು ಕೂಡ ನೀವೆಲ್ಲರೂ ಕಾದು ನೋಡಿ.